ಕಟ್ಟೇಪುರ ಏತ ನೀರಾವರಿ ಯೋಜನೆಯಲ್ಲಿ ಜೂನ್ ಅಂತ್ಯಕ್ಕೆ ಪ್ರಾಯೋಗಿಕವಾಗಿ ನೀರು ಹರಿಸುವ ಕಾರ್ಯಕ್ಕೆ ಸಿದ್ಧತೆ ನಡೆದಿದೆ ಎಂದು ಶಾಸಕ ಎ. ಮಂಜು ತಿಳಿಸಿದರು. ಕಟ್ಟೇಪುರ ಏತ ನೀರಾವರಿ ಯೋಜನೆ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಮಾತನಾಡಿದ ಅವರು, 18 ತಿಂಗಳಲ್ಲಿ ಪೂರ್ಣಗೊಳ್ಳಬೇಕಿದ್ದ ಕಾಮಗಾರಿ 5 ವರ್ಷ ಕಳೆದರೂ ಮುಗಿಯದಿರುವುದು ವಿಷಾದಕರ ಸಂಗತಿ. ಕಳೆದ ಕೆಲ ತಿಂಗಳಿಂದ ನಿರಂತರವಾಗಿ ಸಭೆ ನಡೆಸಿದ ಪರಿಣಾಮ ಕಾಮಗಾರಿ ಅಂತಿಮ ಹಂತಕ್ಕೆ ತಲುಪಿದ್ದು, ಉಳಿಕೆ ಕಾಮಗಾರಿಗಳನ್ನು ನಿಗದಿತ ಸಮಯದೊಳಗೆ ಪೂರ್ಣಗೊಳಿಸಲಾಗುವುದು ಎಂದರು.
ಒಟ್ಟು 150 ಪ್ಲಸ್ 50 ಅಂದರೆ 200 tank. Required water 0.37387 TMC. 60 cusecs 75 ದಿನಗಳ ಕಾಲ ಅಂತ ಇದೆ. 1300 HP motor ಒಟ್ಟು ನಾಲ್ಕು. Cost of the project 1 crore 120 crores. ಈಗ ಮೊದಲನೇದು ಸ್ಟೇಜ್ 1, ಸ್ಟೇಜ್ 2 ಅಂತ ಹೇಳಿ, ಈಗ ಸ್ಟೇಜ್ 1ಗೆ ಒಟ್ಟು 78 ಕಿಲೋಮೀಟರ್ ಇತ್ತು. ಅದರಲ್ಲಿ ಈಗಾಗಲೇ 50 ಪಾಯಿಂಟ್ ಚಿಲ್ಲರೆ ಕಿಲೋಮೀಟ್ರು ಗ್ರಾವಿಟಿನಲ್ಲಿ ಆಗೋಗಿದೆ. ಈಗ ರೈಸಿಂಗ್ ಮೇನ್ ಆಗಬೇಕಾಗಿರೋದು ಕೇವಲ ಇನ್ನು 2.34 ಮಾತ್ರ ಆಗಬೇಕಾಗಿರೋದು. ಈಗಾಗಲೇ ನಾವು ಅಧಿಕಾರಿಗಳು, SC ಅವರು, ಇ ಅವರು, ತಹಸೀಲ್ದಾರು, ನಾವೆಲ್ಲ ಕೂತ್ಕೊಂಡು ಅವ್ರ ಹತ್ರ ಕಮಿಟ್ಮೆಂಟ್ ಕೂಡ ತಗೊಂಡಿದ್ದೀವಿ. ಜೂನ್ ಎಂಡ್ ಒಳಗಡೆ ಟ್ರಯಲ್ ರನ್ನನ್ನು ಮಾಡೇ ಮಾಡ್ತೀವಿ ಅನ್ನೋದನ್ನ ಅವರು ಒಪ್ಕೊಂಡಿದ್ದಾರೆ. ಅದಕ್ಕೆ ಪೂರಕವಾಗಿ ಅಧಿಕಾರಿಗಳು ನಾವು ಸಹಕಾರ ಕೊಡಬೇಕು ಅವ್ರಿಗೆ. ಕೊಡ್ತಕ್ಕಂಥದ್ದಕ್ಕೂ ನಾವು ಹೆಚ್ಚಿನ ಆಸಕ್ತಿ ವಹಿಸ್ತಾ ಇದ್ದೀವಿ. ಇದರ ಸೆಮಿಟೇನಿಯಸ್ಸಲ್ಲಿ ಕೆಇಬಿದಾಗಬೇಕು, ರೈಸಿಂಗ್ ಆಗಬೇಕು, ಡಿಸ್ಟ್ರಿಬ್ಯೂಷನ್ ಆಗಬೇಕು. ಅಲ್ಲಿಂದ ಡಿಸ್ಟ್ರಿಬ್ಯೂಷನ್ ಇಂದ ಕೆಲವು ಎಲ್ಲೆಲ್ಲಿಗೆ ಉಳಿದಿದೆ, ಆಮೇಲೆ ಗ್ರಾವಿಟಿನಲ್ಲಿ ಮಾಡ್ತಕ್ಕಂಥದ್ದು ಸುಮಾರು ಕೆರೆಗಳನ್ನು ಆ್ಯಡ್ ಮಾಡೋದಿದೆ. ನಮ್ಮ ದೃಷ್ಟಿಗೆ ಇನ್ನು 7-8 ಕಿಲೋಮೀಟ್ರು ಎಕ್ಸಿಸ್ಟಿಂಗ್ ಅಲ್ಲಿ ಉಳಿದಿರೋದ್ರಿಂದ ನಮ್ಮ ತಾಲೂಕಿಗೆ ಬರ್ತಕ್ಕಂಥ ಫಸ್ಟ್ ಸ್ಟೇಜಲ್ಲಿ ಎಲ್ಲನೂ ಕೂಡ ಆಗುತ್ತೆ ಅಂತಕ್ಕಂಥದ್ದು ಈಗಾಗಲೇ ನನಗೂ ಗೊತ್ತಿದೆ, ಇದೆ. ಈಗ ಅವರ ಸೆಕೆಂಡ್ ಸ್ಟೇಜು ಈಗಾಗಲೇ 77 ಕೋಟಿಗೆ ಇದರ ಕಮಿಟಿಯಲ್ಲೂ ತೀರ್ಮಾನ ಆಗಿದೆ. ಇನ್ನೇನಿದು ಕ್ಯಾಬಿನೆಟ್ ಅಲ್ಲಿ ಇಟ್ಬಿಟ್ಟು ಒಂದು ಫೈನಲ್ ಮಾಡಬೇಕಾಗ್ತದ್ದು. ನಾವು ಯಾವ್ದಕ್ಕೆ ಅದಕ್ಕೆ ಇಮಿಡಿಯೇಟ್ ಆಗಿ ಮಾಡ್ತಾ ಇಲ್ಲ, ಇದಾಗ್ಲಿ ಅಂತ. ಕಾಂಟ್ರಾಕ್ಟ್ ಅಂತಂದ್ರೆ ಪೈಪ್ ತೆಗೆದಾದ್ರೆ ಜಲ್ದಿ ತೆಗಿಯಕ್ಕೆ ಹೋಗ್ಬಿಡ್ತಾರೆ. ಫಸ್ಟ್ ಇದು ಮುಗಿದ್ರೆ ಟ್ರಯಲ್ ಆದ ತಕ್ಷಣ ಆಟೋಮೆಟಿಕ್ ಆಗಿ ಅದನ್ನ ಸ್ಟಾರ್ಟ್ ಮಾಡೋದು ಸೂಕ್ತ ಅಂತ ಹೇಳಿ we are waiting. Total cost is 120 crores. ಮೊದಲನೇದಲ್ಲಿ ಫಸ್ಟ್ ಸ್ಟೇಜ್ಗೆ, ಆಮೇಲೆ 76, 77 crores second ಸ್ಟೇಜ್ಗೆ. ಅವ್ರ commitment is only June end trial run ಆಗಬೇಕು. ಸೈಮಲ್ಟೇನಿಯಸ್ ಅಲ್ಲಿ ನೀನು ಹೇಳ್ದಂಗೆ ಮಾರ್ಚ್ ಮಾರ್ಚ್ ಒಳಗಡೆ ಇದು ಮುಗಿಬೇಕು.
Jackwell election.
Jack well erection of pumps ಆಗಬೇಕು, ಎಲೆಕ್ಟ್ರಿಕ್ ಸಬ್ಸ್ಟೇಷನ್ ಅದನ್ನೆಲ್ಲ ತಗೋಬೇಕು. ರೈಸಿಂಗ್ ಮೇನ್ ಇದೆ. ನಿಮ್ಗೆ ಏನೇ ಆದ್ರೂ ಯಾವ್ದಾದ್ರು ತೊಂದರೆ ಅಂತ ಯಾವ್ದಾದ್ರು ಇದ್ರೆ you please ನೋಡ್ಬೇಕು. ಜಾಕ್ವೆಲ್ಲು ಮಾರ್ಚ್ 31ವರೆಗೆ ಡೇಟ್ ತಗೊಂಡಿದ್ದಾರೆ. ರೈಸಿಂಗ್ ಮೈನು ಏಪ್ರಿಲ್ 30, ಆಮೇಲೆ ಗ್ರಾವಿಟಿ ಮೈನು ಅದು ಮೇ 30 ಒಳಗಡೆ, ಡೆಲಿವರಿ ಚೇಂಬರು ಏಪ್ರಿಲ್ 30, ವಿದ್ಯುತ್ ಶಕ್ತಿ ಕಂಟ್ರೋಲ್ ಅವೆಲ್ಲ ಸೇರಿ ಜೂನ್ 30ರಲ್ಲಿ, ಟ್ರಯಲ್ ರನ್ನು ಜೂನ್ 30ರಲ್ಲೇ ಮಾಡೋದಕ್ಕೆ it is a commitment by officials.